ವಿಕ್ರಮ್ ಆಗಷ್ಟೇ ಕಾಲೇಜ್ ಮುಗಿಸಿ ಎಂಜಿನಿಯರ್ ಆಗಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದ. ಅವನು ಹತ್ತು ವರ್ಷದವನಾಗಿದ್ದಾಗಲೇ ತಂದೆ ವಿಜ್ಞಾನಿ ವೆಂಕಟರಾಮನ್ ತೀರಿಕೊಂಡಿದ್ರು. ಅಮ್ಮ ಲೀಲಮ್ಮ ಬೇರೆ ಬೇರೆ ಕಡೆ ಮನೆ ಕೆಲಸವನ್ನ ಮಾಡಿ ಮಗನನ್ನ ಎಂಜಿನಿಯರಿಂಗ್ ಓದಿಸಿದ್ರು. ಈಗ ಒಂದು ಲಕ್ಷ ರೂಪಾಯಿಯ ಸಂಬಳ ಪಡೆದ ವಿಕ್ರಮ್ಗೆ ಬಹಳ ತೃಪ್ತಿ ಇದೆ. ಲೀಲಮ್ಮನಿಗೂ ಮಗನ ಬಗ್ಗೆ ಹೆಮ್ಮೆ ಇದೆ. Vikram, what about project report? It's ready Gautam. ನಾವು ಇವತ್ತೇ ಮೀಟಿಂಗ್ ಮಾಡಿದ್ರೆ ನಾನು ಪ್ರೆಸೆಂಟೇಷನ್ ಕೊಡ್ತೀನಿ. ಗುಡ್ ವರ್ಕ್ ವಿಕ್ರಮ್, ನೀನು ತುಂಬಾನೇ ಚುರುಕು. ನಮ್ಮ ಟೀಮ್ಗೆ ನಿನ್ನಿಂದ ಒಳ್ಳೆ ಹೆಸರು ಬರ್ತಾ ಇದೆ. Thank you Gautam. ಹೀಗೆ ಆಫೀಸ್ನಲ್ಲಿ ವಿಕ್ರಮ್ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ದ. ಅಮ್ಮ, ಇವತ್ತು ಆಫೀಸ್ನಲ್ಲಿ ನಮ್ಮ ಮ್ಯಾನೇಜರ್ ನನ್ನನ್ನು ಬಹಳ ಹೊಗಳಿದ್ರು ಗೊತ್ತಾ?
ಹೌದೇನೋ, ಒಳ್ಳೇದ್ ಕಣಪ್ಪ. ಅಂತೂ ನೀನು ಕಷ್ಟಪಟ್ಟು ಓದಿ ಒಳ್ಳೆ ಉದ್ಯೋಗ ತಗೊಂಡೆ. ಇನ್ನು ನಿನ್ನ ಮದುವೆ ಆದ್ರೆ ಅಲ್ಲಿಗೆ ನನ್ನ ಕರ್ತವ್ಯ ಮುಗೀತು. ನಿನ್ನ ಅಪ್ಪ ಹೋದ್ಮೇಲಂತೂ ನಂಗೆ ನಿನ್ನದೇ ದೊಡ್ಡ ಜವಾಬ್ದಾರಿಯಾಗಿತ್ತು. ಈಗ ನಿನ್ನ ಕಾಲ ಮೇಲೆ ನೀನು ನಿಲ್ಲೋ ಹಾಗೆ ಆಗಿದೆ.
ಓ ಸಾಕಮ್ಮ, ಜಾಬ್ ಸಿಕ್ತು ಅಂದು ಕೂಡ್ಲೇ ಸಾಕು ಮದುವೆ ವಿಷಯ ಮಾತಾಡೋಕೆ ಶುರು ಮಾಡಿದ್ಯಾ. ಇನ್ನೂ ನಂಗೆ ತುಂಬಾ ಟೈಮ್ ಇದೆ. ಅಪ್ಪ ಏನಾದ್ರೂ ಇದ್ದಿದ್ರೆ ಅವರು ನೀನು ಸೇರಿ ಇವತ್ತೇ ಮದುವೆ ಮಾಡ್ಬಿಡ್ತಾ ಇದ್ರಿ.
ಅಯ್ಯೋ, ಅವರ ಅವರು ಯಾವಾಗ ನೋಡಿದ್ರು ಹೊರಗೆ ಸುತ್ತಾಡ್ತಾ ಇದ್ರು. ಅವರು ಭೂವಿಜ್ಞಾನಿ ಅಲ್ವಾ, ಏನೇನೋ ಮ್ಯಾಪ್ ಹಿಡ್ಕೊಂಡು ಓಡಾಡ್ತಾ ಇದ್ರು. ಅಥವಾ ಯಾವಾಗ್ಲೂ ಗ್ರಂಥಾಲಯದಲ್ಲಿ ಪುಸ್ತಕ ಓದ್ಕೊಂಡು ನೋಟ್ಸ್ ಮಾಡ್ಕೊಳ್ತಾ ಇದ್ರು. ಅವರು ಇವಾಗ ಇದ್ದಿದ್ರು ಸಂಶೋಧನೆ ಮಾಡೋದ್ರಲ್ಲಿ ಬ್ಯುಸಿಯಾಗಿ ಬಿಡ್ತಾ ಇದ್ರು. ಏನ್ ಮಾಡೋದು, ನಮ್ಮ ಹಣೆ ಬರ. ಅವರು ಈಗ ನಮ್ ಜೊತೆ ಇಲ್ಲ.
ಹ್ಮ್, ಇರ್ಲಿ ಬಿಡು, ಇವಾಗ ಆ ವಿಷಯ ಬೇಡ, ಬಾ ಊಟ ಮಾಡೋಣ. ವಿಕ್ರಮ್ ಒಂದು ದಿನ ಮನೆಯಲ್ಲಿ ಇರುವಾಗ ಅವನ ಗಮನ ಪುಸ್ತಕಗಳನ್ನ ಇಡುವ ಮರದ ಕಪಾಟಿನ ಕಡೆಗೆ ಹೋಯ್ತು. ಅಬ್ಬಾ, ಈ ಕಪಾಟಿನಲ್ಲಿ ಬರೀ ಭೂಗೋಳಶಾಸ್ತ್ರದ್ದೇ ಪುಸ್ತಕ ಇದೆಯಲ್ಲ, ಅಪ್ಪ ಇಷ್ಟೊಂದು ಪುಸ್ತಕಗಳನ್ನ ಓದ್ತಾ ಇದ್ರಲ್ಲ. ಹ್ಮ್, ನಾನು ಯಾವ್ದಾದ್ರೂ ಒಂದು ಪುಸ್ತಕ ತೆಗೆದು ನೋಡ್ತೀನಿ, ಅಂಥದ್ದು ಏನಿದೆ ಈ ಪುಸ್ತಕದಲ್ಲಿ ಅಂತ ನೋಡೋಣ. ಹಾಗೆ ಒಂದು ಪುಸ್ತಕ ತೆಗೆದು ನೋಡಿದಾಗ ಅದರಲ್ಲಿ ಒಂದು ನಕ್ಷೆ ಇತ್ತು. ವಿಕ್ರಮ್ಗೆ ಅಚ್ಚರಿಯಾಯ್ತು. ಅರೆ, ಇದ್ಯಾವ ನಕ್ಷೆ, ವಿಚಿತ್ರವಾಗಿದೆಯಲ್ಲ, ಇದರಲ್ಲಿ ಮಾಂತ್ರಿಕ ದ್ವೀಪ ಅಂತ ಬರೆದಿದೆ, ಇನ್ನೊಂದು ಕಡೆ ರಹಸ್ಯ ವಜ್ರ ಅಂತ ಬರೆದಿದೆ, ಏನು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಅಪ್ಪ ಇದನ್ನೇ ಸಂಶೋಧನೆ ಮಾಡ್ತಾ ಇದ್ರಾ? ಏನು ಗೊತ್ತಾಗ್ತಾ ಇಲ್ವಲ್ಲ. ಹ್ಮ್, ಅಮ್ಮನ ಹತ್ರ ಇದ್ರ ಬಗ್ಗೆ ಕೇಳಬೇಕು. ಅದಕ್ಕಿಂತ ಮುಂಚೆ ಇನ್ನೊಂದಷ್ಟು ಹುಡುಕಾಟ ಮಾಡ್ತೀನಿ. ವಿಕ್ರಮ್ ಮತ್ತೆ ಯಾವ್ದಾದ್ರೂ ಪುಸ್ತಕಗಳಲ್ಲಿ ಏನಾದ್ರೂ ಇದೆಯಾ ಅಂತ ಹುಡುಕೋಕೆ ಶುರು ಮಾಡ್ದ. ಅಲ್ಲಿ ಆಗ ಒಂದು ಡೈರಿ ಕಣ್ಣಿಗೆ ಕಾಣಿಸ್ತು. ಅದನ್ನ ತೆಗೆದು ನೋಡಿದಾಗ ವಿಕ್ರಮ್ಗೆ ದೊಡ್ಡ ಆಘಾತ ಕಾದಿತ್ತು. ಅರೆ, ಇದು ಅಪ್ಪನ ಕೈ ಬರಹ, ಅವರೇ ಬರೆದಿರೋದು. ಇವರು ಇದರಲ್ಲಿ ಏನೋ ರಹಸ್ಯವಾಗಿ ಬರೆದ ಹಾಗಿದೆಯಲ್ಲ.
ಪ್ರೀತಿಯ ಲೀಲಾ, ನನ್ನ ಹಲವಾರು ವರ್ಷಗಳ ಕಾಲದ ಅಧ್ಯಯನ ಹಾಗೂ ಸಂಶೋಧನೆಯ ಫಲವಾಗಿ ಮಾಂತ್ರಿಕ ದ್ವೀಪದ ರಹಸ್ಯ ವಜ್ರ ಪತ್ತೆಯಾಗಿದೆ. ಆದರೆ ಇದನ್ನು ಪಡೆಯೋಕೆ ಶಾಕಿಣಿ ಮತ್ತು ಅವರ ತಂಡದವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಮಾಂತ್ರಿಕ ದ್ವೀಪಕ್ಕೆ ಹೋಗಿ ರಹಸ್ಯ ವಜ್ರವನ್ನ ಪಡೆಯದೆ ಹೋದ್ರೆ ಶಾಕಿಣಿ ಅದನ್ನ ಪಡೆದು ಅದರ ಶಕ್ತಿಯನ್ನ ಪಡೆದುಕೊಂಡು ಬಿಡೋ ಅಪಾಯ ಇದೆ. ಆದ್ದರಿಂದ ರಹಸ್ಯ ವಜ್ರದ ಸಂಶೋಧನೆಗೆ ನಾನು ಹೊರಡುತ್ತಾ ಇದ್ದೇನೆ. ನಾನು ಮರಳಿ ಬರಲೂಬಹುದು ಅಥವಾ ಬರದೇ ಇರಬಹುದು. ಆದರೆ ರಹಸ್ಯ ವಜ್ರ ದುಷ್ಟ ಶಕ್ತಿಗಳ ಕೈಗೆ ಸಿಗದ ಹಾಗೆ ಕಾಪಾಡೋದಂತೂ ಖಂಡಿತ. ಈ ಪತ್ರವನ್ನ ವಿಕ್ರಮ್ ಅಮ್ಮನಿಗೆ ತೋರಿಸ್ತಾನೆ. ಅಮ್ಮ, ನಾನು ಸಣ್ಣವನಾಗಿದ್ದಾಗ ಅಪ್ಪ ಆಕ್ಸಿಡೆಂಟ್ನಲ್ಲಿ ಸತ್ರು ಅಂತ ನೀನು ಸುಳ್ಳು ಹೇಳಿದ್ದೆ. ಯಾಕೆ ಹೀಗ್ ಮಾಡ್ದೆ? ಈ ಪತ್ರವನ್ನ ನನ್ನಿಂದ ಯಾಕೆ ಮುಚ್ಚಿಟ್ಟೆ?
ಹೌದಪ್ಪ, ಆ ಪತ್ರವನ್ನ ಅವರು ನನಗಾಗಿ ಬರೆದು ಹೋಗ್ಬಿಟ್ರು. ನಾನು ಆ ಪತ್ರವನ್ನ ಓದಿದ ನಂತರ ಅವರನ್ನು ಹುಡುಕೋಕೆ ಬಹಳ ಪ್ರಯತ್ನ ಮಾಡ್ದೆ, ಆದ್ರೆ ಅವರು ಸಿಗಲೇ ಇಲ್ಲ. ಅವರು ಆಕ್ಸಿಡೆಂಟ್ನಿಂದ ಸತ್ತಿಲ್ಲ, ಅವರು ಎಲ್ಲೋ ಬದುಕಿದ್ದಾರೆ ಅಂತಾನೆ ನನ್ಗೆ ಇವತ್ತೂ ನಂಬಿಕೆ ಇದೆ. ನಿನ್ನನ್ನ ರಕ್ಷಣೆ ಮಾಡೋಕೆ ಅಂತ ಇಷ್ಟು ವರ್ಷ ನಿಂಗೆ ಈ ವಿಷಯ ಹೇಳಿರ್ಲಿಲ್ಲಪ್ಪ.
ಇರ್ಲಿ ಬಿಡಮ್ಮ, ದುಃಖಿಸ್ಬೇಡ, ಅಳ್ಬೇಡ, ಚಿಂತೆ ಮಾಡ್ಬೇಡ. ಒಂದು ದಿನ ಅವರೇ ವಾಪಸ್ ಬರ್ತಾರೆ. ಮರುದಿನ ರಾತ್ರಿಯ ವೇಳೆಗೆ ವಿಕ್ರಮ್ ನಿರ್ಧಾರ ಮಾಡಿಯಾಗಿತ್ತು. ಅದು ರಹಸ್ಯ ವಜ್ರವಿರುವ ಮಾಂತ್ರಿಕ ದ್ವೀಪಕ್ಕೆ ಹೋಗುವ ನಿರ್ಧಾರ. ಆ ವಿಷಯವನ್ನ ಅಮ್ಮನಿಗೆ ಹೇಳಿದ್ರೆ ಅವರು ಒಪ್ಪೋದಿಲ್ಲ. ಹಾಗಾಗಿ ಆ ದಿನದ ರಾತ್ರಿಯೇ ವಿಕ್ರಮ್ ಅಲ್ಲಿಂದ ಹೊರಟು ಬಿಟ್ಟ. ಮಾಂತ್ರಿಕ ದ್ವೀಪಕ್ಕೆ ಹೋಗುವುದು ನಕ್ಷೆಯಲ್ಲಿ ಇದ್ದಷ್ಟು ಸುಲಭ ಅಲ್ಲ ಅನ್ನೋದು ವಿಕ್ರಮ್ಗೆ ಗೊತ್ತಾಯ್ತು. ಹಿಂದೂ ಮಹಾಸಾಗರದ ತೀರದ ಬಳಿಗೆ ಅವನು ಬಂದಾಗ ಅಲ್ಲಿ ದೋಣಿ ನಡೆಸುವ ಒಬ್ಬ ಯುವತಿ ಸಿಗ್ತಾಳೆ. ಹಲೋ, ನನ್ನ ಹೆಸರು ವಿಕ್ರಮ್. ಇಲ್ಲಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ಆ, ಏಳೆಂಟು ಕಿಲೋಮೀಟರ್ ದೂರದಲ್ಲಿ ಮಾಂತ್ರಿಕ ದ್ವೀಪ ಇದೆ. ನಾನು ಅಲ್ಲಿಗೆ ಹೋಗ್ಬೇಕಿದೆ. ಎಷ್ಟು ಹಣ ಕೊಡಬೇಕು ನಿಮಗೆ?
ಹಾಯ್ ವಿಕ್ರಮ್, ನನ್ನ ಹೆಸರು ರಂಜಿನಿ. ನಾನು ಇಲ್ಲಿ ಐದಾರು ವರ್ಷದಿಂದ ದೋಣಿ ನಡೆಸ್ತಾ ಇದ್ದೀನಿ. ಆದ್ರೆ ಮಾಂತ್ರಿಕ ದ್ವೀಪ ಅನ್ನೋ ಹೆಸರು ಕೇಳಿಯೇ ಇಲ್ವಲ್ಲ.
ಸರಿ ನೋಡಿ, ನೀವು ನನ್ನನ್ನ ಕರ್ಕೊಂಡು ಹೋಗಿ ಸಾಕು. ನಾನು ಹೇಗೆ ಹೋಗ್ಬೇಕು ಅಂತ ದಾರಿ ಹೇಳ್ತೀನಿ.
ಹ್ಮ್ ಸರಿ, ಆದ್ರೆ ಆ ನಕ್ಷೆಯನ್ನ ನನ್ನ ಕೈ ಕೊಟ್ರೆ ನಾನೇ ನೇರವಾಗಿ ಕರ್ಕೊಂಡು ಹೋಗ್ತೀನಿ.
ಇಲ್ಲ ಇಲ್ಲ, ಈ ನಕ್ಷೆಯನ್ನ ನಿಮ್ಮ ಕೈಗೆ ಕೊಡೋಕೆ ಖಂಡಿತ ಆಗಲ್ಲ. ನೋಡಿ, ನಾನು ದಾರಿ ಹೇಳ್ತೀನಿ, ನೀವು ದೋಣಿ ನಡೆಸಿದ್ರೆ ಸಾಕು. ಹೀಗೆ ವಿಕ್ರಮ್ ರಂಜಿನಿಯ ದೋಣಿಯಲ್ಲಿ ಕುಳಿತುಕೊಂಡು ಪ್ರಯಾಣ ಮಾಡ್ತಾನೆ. ಪಶ್ಚಿಮ ದಿಕ್ಕಿನ ಕಡೆಗೆ ಹೋದ್ರೂ ದ್ವೀಪ ಮಾತ್ರ ಅಲ್ಲಿ ಇರಲೇ ಇಲ್ಲ. ಅರೆ, ನಕ್ಷೆಯ ಪ್ರಕಾರ ದ್ವೀಪ ಇಲ್ಲ ಇತ್ತಲ್ಲ, ಈಗ ಇಲ್ಲಿ ಏನೂ ಇಲ್ಲ, ಬರೀ ನೀರೇ ಇದೆ. ಆ ವೇಳೆಗೆ ದೂರದಲ್ಲಿ ನಿಧಾನವಾಗಿ ಒಂದು ದ್ವೀಪ ಮೇಲಕ್ಕೆ ಬಂತು. ಹಾ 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 ರಂಜಿನಿ, ಅಲ್ಲೋಡಿ, ಒಂದು ದ್ವೀಪ ಮೇಲಕ್ಕೆ ಬರ್ತಾ ಇದೆ. ನಡೀರಿ, ಅಲ್ಲಿಗೆ ಹೋಗೋಣ.
ಓಹೋ, ಅದೇನಾ ಮಾಂತ್ರಿಕ ದ್ವೀಪ? ಅದಕ್ಕೆ ಇದು ಯಾರಿಗೂ ಕಾಣಿಸ್ತಾನೆ ಇರ್ಲಿಲ್ಲ. ಬಹುಶಃ ನಿಮ್ ಹತ್ರ ನಕ್ಷೆ ಇದೆ ಅನ್ನೋ ಕಾರಣಕ್ಕೆ ದ್ವೀಪ ಮೇಲಕ್ಕೆ ಬರ್ತಾ ಇದೆ ಅನ್ಸುತ್ತೆ.
ಹೌದು ಹೌದು ರಂಜಿನಿ, ನೀವು ಬೇಗ ಆ ದ್ವೀಪದ ಕಡೆಗೆ ದೋಣಿಯನ್ನು ನಡೆಸಿ.
ಆ ದ್ವೀಪದಲ್ಲಿ ಯಾರೂ ಮನುಷ್ಯರು ಕಾಣಿಸ್ತಾ ಇರಲಿಲ್ಲ. ಅದೇ ಸಮಯದಲ್ಲಿ ಮತ್ತೊಂದು ದೋಣಿ ಬರುವಂತೆ ಕಾಣಿಸುತ್ತೆ. ಅಯ್ಯೋ, ಇಲ್ಲಿ ಬೇರೆ ಯಾವುದೋ ದೋಣಿ ಬರ್ತಾ ಇದೆ ಅನ್ಸುತ್ತೆ. ಅಂದ್ರೆ ನಮ್ಮನ್ನ ಯಾರೋ ಫಾಲೋ ಮಾಡ್ತಾ ಇದ್ರು. ಛೇ, ಇದು ನಂಗೆ ಗೊತ್ತೇ ಆಗ್ಲಿಲ್ಲ.
ಹೌದು ವಿಕ್ರಮ್, ನಮ್ಮನ್ನ ಯಾರೋ ಫಾಲೋ ಮಾಡ್ತಾ ಇದ್ದಾರೆ. ಬನ್ನಿ ಬನ್ನಿ, ಆ ಮರದ ಕೆಳಗೆ ಓಡೋಣ. ಅಲ್ಲಿ ಯಾರಿಗೂ ಕಾಣಿಸದ ಹಾಗೆ ನಿಂತ್ಕೊಳ್ಳೋಣ. ನನ್ನ ಹತ್ರ ಪಿಸ್ತೂಲ್ ಇದೆ, ಅವರು ನಿಮ್ಮನ್ನ ಏನೂ ಮಾಡೋಕೆ ಆಗಲ್ಲ.
ರಂಜಿನಿ, ನಿಮ್ಮ ಕೈಯಲ್ಲಿ ಪಿಸ್ತೂಲ? ರಂಜಿನಿ, ನಿಜ ಹೇಳಿ, ನೀವು ದೋಣಿ ನಡೆಸೋರು ಖಂಡಿತ ಅಲ್ಲ. ನೀವು ಯಾರು ಹೇಳಿ?
ನೋಡಿ ವಿಕ್ರಮ್, ನಾನು ಸಿ ಐ ಡಿಯಲ್ಲಿ ಕೆಲಸ ಮಾಡುವ ಆಫೀಸರ್. ನಿಮ್ಮ ತಂದೆ ಕಾಣೆಯಾಗಿದ್ದರ ಬಗ್ಗೆ ನಿಮ್ಮ ಅಮ್ಮ ಬಹಳ ವರ್ಷಗಳ ಹಿಂದೆನೇ ದೂರು ಕೊಟ್ಟಿದ್ರು. ಆ ಕೇಸ್ ಕ್ಲೋಸ್ ಆಗಿತ್ತು. ನಾನು ಡ್ಯೂಟಿಗೆ ಜಾಯ್ನ್ ಆದ್ಮೇಲೆ ಆ ಕೇಸ್ನ ಮತ್ತೆ ಓಪನ್ ಮಾಡಿಸಿದೆ. ಅದನ್ನ ಫಾಲೋ ಅಪ್ ಮಾಡ್ತಾ ಇರುವಾಗ ನೀವು ನಕ್ಷೆ ತಕೊಂಡು ಹೊರಟಿದ್ದೀರಾ ಅನ್ನೋದು ಗೊತ್ತಾಯ್ತು. ನಿಮ್ಮ ಅಮ್ಮನನ್ನ ಭೇಟಿಯಾದಾಗ ಅವರು ಎಲ್ಲಾ ವಿಷಯಗಳನ್ನ ನಂಗೆ ಹೇಳಿದ್ರು. ವಿಕ್ರಮ್, ನಿಮ್ಮ ತಂದೆ ಬದುಕಿದ್ದಾರೆ ಅಂತ ನನಗೆ ಈಗ್ಲೂ ಅನಿಸ್ತಾ ಇದೆ.
ಓಹೋ, ನನ್ನ ಹಿಂದೆ ಇಷ್ಟೆಲ್ಲ ನಡೀತಾ ಇದೆ ಅನ್ನೋದು ನಂಗೆ ಗೊತ್ತೇ ಆಗ್ಲಿಲ್ಲ. ನಮ್ ತಂದೆ ಬಗ್ಗೆ ನಿಮಗೆ ಏನ್ ಗೊತ್ತು ರಂಜಿನಿ?
ನೋಡಿ ವಿಕ್ರಮ್, ನಿಮ್ ತಂದೆ ಮಿಸ್ಟರ್ ವೆಂಕಟರಾಮನ್ ಬಹಳ ಜನಪ್ರಿಯ ವಿಜ್ಞಾನಿ. ಅವರನ್ನ ಯಾರು ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದು ನಂಗೆ ಗೊತ್ತಿದೆ. ಶಾಕಿಣಿ ಅಂತ ಒಬ್ಬಳು ದೊಡ್ಡ ಡಕಾಯಿತಿ ಇದ್ದಾಳೆ. ಅವಳು ನಿಮ್ಮ ಅಪ್ಪನನ್ನ ಕಿಡ್ನಾಪ್ ಮಾಡಿಟ್ಕೊಂಡಿದ್ದಾಳೆ ಅನ್ನೋ ಅನುಮಾನ ಇದೆ. ಆದ್ರೆ ನಿಮ್ಮ ತಂದೆ ಆ ನಕ್ಷೆ ಎಲ್ಲಿದೆ ಅಂತ ಸುಳಿವು ಕೊಟ್ಟಿಲ್ಲ. ಆ ನಕ್ಷೆಗಾಗಿ ಶಾಕಿಣಿ ತುಂಬಾ ಹುಡುಕಾಡ್ತಾ ಇದ್ದಾಳೆ. ಈಗ ನಿಮ್ ಹತ್ರ ನಕ್ಷೆ ಇದೆ ಅನ್ನೋದು ಗೊತ್ತಾಗಿದೆ.
ಅಂದ್ರೆ ಅಲ್ಲೊಂದು ದೋಣಿ ಬಂತಲ್ಲ, ಅದು ಶಾಕಿಣಿ ಗ್ಯಾಂಗ್ನವ್ರದೇ ಇರಬೇಕಲ್ವಾ?
ಹೌದು, ಆ ನಕ್ಷೆಯ ಪ್ರಕಾರ ನಾವು ಹೋಗಿ ಆ ರಹಸ್ಯ ವಜ್ರವನ್ನು ತೆಕೋಬೇಕು. ಅದು ಶಾಕಿಣಿಯ ಕೈಗೆ ಸಿಗ್ಬಾರ್ದು.
ಅದೆಲ್ಲ ಸರಿ, ಈ ರಹಸ್ಯ ವಜ್ರದಲ್ಲಿ ಅಂಥದ್ದು ಏನಿದೆ?
ನೋಡಿ ವಿಕ್ರಮ್, ಇದು ಮ್ಯಾಜಿಕ್ ವಜ್ರ. ಈ ವಜ್ರ ಯಾರ ಹತ್ರ ಇರುತ್ತೋ ಅವರಿಗೆ ವಯಸ್ಸೇ ಆಗಲ್ಲ. ವಯಸ್ಸು ಆಗದೇ ಇದ್ರೆ ಮುಪ್ಪು ಬರಲ್ಲ, ಸಾವು ಕೂಡ ಬರಲ್ಲ. ಇಷ್ಟೇ ಅಲ್ಲ, ಈ ವಜ್ರದ ಹತ್ರ ಕುಳಿತು ಏನೇ ಕೇಳಿದ್ರೂ ಅದು ತಕ್ಷಣ ಕೊಡುತ್ತೆ. ಇಷ್ಟು ಪವರ್ಫುಲ್ ವಜ್ರನ ಕದಿಯೋಕೆ ಶಾಕಿಣಿ ಬಹಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾಳೆ. ಈ ವಜ್ರಕ್ಕೋಸ್ಕರ ಅವಳು ಏನು ಬೇಕಾದ್ರೂ ಮಾಡ್ತಾಳೆ. ನಿಮ್ ಕೈಯಲ್ಲಿ ಇದೆಯಲ್ಲ ಆ ನಕ್ಷೆ, ಆ ನಕ್ಷೆ ಯಾರ ಹತ್ರ ಇರುತ್ತೋ ಅವರಿಗೆ ಮಾತ್ರ ಆ ವಜ್ರ ಕಾಣಿಸುತ್ತೆ. ನಕ್ಷೆ ನಿಮ್ ಕೈಯಲ್ಲಿ ಇದ್ದಿದ್ದಕ್ಕೆ ದ್ವೀಪ ಕಾಣಿಸ್ತು. ವಜ್ರ ಕಾಣಿಸೋಕು ನಕ್ಷೆ ಬೇಕು. ಆ ನಕ್ಷೆಯ ಹಿಂದೆ ಶಾಕಿಣಿ ಬಿದ್ದಿದ್ದಾಳೆ.
ಓಹೋ, ಅಂದ್ರೆ ನನ್ನ ಅಪ್ಪ ಈ ವಜ್ರ ಯಾರ ಕೈಗೂ ಸಿಗದ ಹಾಗೆ ಕಾಪಾಡೋಕೆ ನೋಡ್ತಾ ಇದ್ರು. ಅಷ್ಟರಲ್ಲೇ ಶಾಕಿಣಿ ಕಡೆಯವರು ಅಪ್ಪನನ್ನ ಕಿಡ್ನಾಪ್ ಮಾಡಿದ್ದಾರೆ. ವಿಕ್ರಮ್ ಹಾಗೂ ರಂಜಿನಿ ನಕ್ಷೆಯನ್ನ ನೋಡ್ಕೊಂಡು ಮುಂದಕ್ಕೆ ಹೋದಾಗ ಅಲ್ಲಿ ಒಂದು ಗುಹೆ ಕಂಡಿತು. ಆ ಗುಹೆಯ ಒಳಗೆ ವಜ್ರ ಇದೆ ಅಂತ ನಕ್ಷೆ ತೋರಿಸ್ತಾ ಇತ್ತು. ಅಷ್ಟರಲ್ಲಿ
ಹೇ ವಿಕ್ರಮ್, ಸುಮ್ಮನೆ ಆ ನಕ್ಷೆಯನ್ನ ನಂಗೆ ಕೊಟ್ಟು ಇಲ್ಲಿದ್ದ ಜಾಗ ಖಾಲಿ ಮಾಡು.
ಓಹೋ, ನೀನೇನಾ ಶಾಕಿನಿ? ಈ ನಕ್ಷೆನ ನಾನು ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಓಹೋ, ಸಿ I D Ranjini ನಿನ್ನ ಜೊತೆ ಇದ್ದಾಳೆ ಅಂತ ಇಷ್ಟು ಅಹಂಕಾರ ತೋರಿಸ್ತಿದ್ಯಾ? ನಕ್ಷೆ ಕೊಡದೇ ಇದ್ರೆ ಏನಾಗುತ್ತೆ ಅಂತ ನೋಡು.
ಆ ವೇಳೆಗೆ ಶಾಕಿಣಿಯ ಸಹಾಯಕರು ವಿಕ್ರಮ್ನ ಅಪ್ಪ ವಿಜ್ಞಾನಿ ವೆಂಕಟರಾಮನ್ ಅವರನ್ನ ಕರೆದುಕೊಂಡು ಬಂದ್ರು. ಅಪ್ಪ, ನೀವಿನ್ನು ಬದುಕಿದ್ದೀರಾ? ಛೇ, ನಂಬೋಕೆ ಆಗ್ತಾ ಇಲ್ಲ. ಹೌದು ಮಗನೇ, ನಾನಿನ್ನೂ ಇದ್ದೀನಿ. ನೀನು ಈ ವಜ್ರಕ್ಕೋಸ್ಕರ ಬಂದಿರೋದು ನೋಡಿ ನಂಗೆ ಬಹಳ ಹೆಮ್ಮೆ ಆಗ್ತಾ ಇದೆ ಮಗನೇ. ನಾನಿನ್ನು ಸತ್ರೂ ಪರವಾಗಿಲ್ಲ, ಆ ವಜ್ರ ಮಾತ್ರ ಶಾಕಿಣಿಯ ಕೈಗೆ ಸಿಗಬಾರ್ದು. ಮಗನೇ, ಆ ನಕ್ಷೆಯನ್ನ ಅವಳ ಕೈಗೆ ಕೊಡ್ಬೇಡ. ನಿನ್ನ ಕೈಯಲ್ಲಿ ನಕ್ಷೆ ಇದ್ರೆ ಮಾತ್ರ ನಿಂಗೆ ಆ ವಜ್ರ ಕಾಣಿಸೋದು. ಕೂಡಲೇ ಅದನ್ನು ತಗೊಂಡು ಗುಹೆಯ ಒಳಗೆ ಓಡು. ಹಾಗೆಯೇ ವಿಕ್ರಮ್ ಹಾಗೂ ರಂಜಿನಿ ನಕ್ಷೆಯನ್ನ ಹಿಡ್ಕೊಂಡು ಒಳಗೆ ಸಾಗಿದ್ರು. ಗುಹೆಯ ಒಳಗೆ ವಿಕ್ರಮ್ಗೆ ಮಾತ್ರ ವಜ್ರ ಕಂಡಿತು. ಕೂಡಲೇ ಅವನು ಆ ವಜ್ರವನ್ನ ಕೈಗೆ ತೆಗೆದುಕೊಂಡ.
ಬಾ ವಿಕ್ರಮ್ ಬಾ, ಇದೇ ವಜ್ರಕ್ಕೋಸ್ಕರ ನಾನು ಇಷ್ಟು ವರ್ಷ ಕಾಯ್ತಾ ಇದ್ದೆ. ನಿನ್ನ ಅಪ್ಪನನ್ನ ಸೆರೆ ಹಿಡಿದು ಹಿಂಸೆ ಕೊಡ್ತಾ ಇದ್ದೆ. ಆದ್ರೂ ಈ ನಕ್ಷೆ ನನ್ ಕೈಗೆ ಸಿಕ್ಕಿರ್ಲಿಲ್ಲ. ಈಗ ವಜ್ರನೇ ಸಿಗ್ತಾ ಇದೆ. ಈಗ ನಿಮ್ಮೆಲ್ಲರನ್ನ ಸರ್ವನಾಶ ಮಾಡಿ ಆ ವಜ್ರವನ್ನ ನನದಾಗಿಸ್ಕೊಳ್ತೀನಿ. ಆ ವಜ್ರದ ಮೂಲಕ ಇಡೀ ಜಗತ್ತನ್ನ ನನ್ನದಾಗಿಸ್ಕೊಳ್ತೀನಿ.
ಇನ್ನೇನು ಶಾಕಿನಿ ವಿಕ್ರಮ್ನ ಮೇಲೆ ಗುಂಡು ಹಾರಿಸಬೇಕು ಎನ್ನುವಷ್ಟರಲ್ಲಿ ವಿಕ್ರಮ್ ವಜ್ರವನ್ನ ಹಿಡಿದು ಪ್ರಾರ್ಥನೆ ಮಾಡಿದ. ಹೇ ವಜ್ರವೇ, ಶಾಕಿಣಿ ಹಾಗೂ ಅವಳ ಸಹಾಯಕರನ್ನ ನಾಶ ಮಾಡಿಬಿಡು.
ಹಬ್ಬಾ, ಅಂತೂ ನೀವು ವಾಪಸ್ ಬಂದ್ರಲ್ಲ. ಇವತ್ತು ನನ್ನ ಎಷ್ಟೋ ವರ್ಷಗಳ ಸಂಕಟ ಮಾಯ ಆಯ್ತು.
ಹೌದು ಕಣೆ, ನಮ್ಮ ಮಗ ವಿಕ್ರಮ್ ಇದನ್ನ ಸಾಧಿಸಿಬಿಟ್ಟ. ಆ ಕಳ್ಳರು ನನ್ನ ಹಿಡಿದು ಇಷ್ಟು ವರ್ಷ ಬಂಧನದಲ್ಲಿ ಇಟ್ಟಿದ್ರು. ಒಂದಲ್ಲ ಒಂದು ದಿನ ನನ್ನ ಮಗ ವಾಪಸ್ ಬಂದು ನನ್ನನ್ನ ಬಿಡಿಸ್ತಾನೆ ಅನ್ನೋದು ನಂಗೆ ಗೊತ್ತಿತ್ತು. ಇನ್ನು ಈ ವಜ್ರನ ಸರ್ಕಾರದ ವಶಕ್ಕೆ ಕೊಡೋಣ. ಇದನ್ನ ಯಾರೂ ದುರ್ಬಳಕೆ ಮಾಡದ ಹಾಗೆ ರಕ್ಷಣೆ ಮಾಡಬೇಕು. ಹೀಗೆ ಆ ರಹಸ್ಯ ವಜ್ರವನ್ನ ವಿಕ್ರಮ್ ಹಾಗೂ ವಿಜ್ಞಾನಿ ವೆಂಕಟರಾಮನ್ ಕಾಪಾಡಿ ಜಗತ್ತಿಗೆ ಎದುರಾದ ಅಪಾಯವನ್ನ ನಿವಾರಣೆ ಮಾಡಿದ್ರು.